ಎಲ್ರಿಗೂ ನಮಸ್ತೆ, ನಾನು ನವೀನ, ಸೊಕ್ಕೆ ಗ್ರಾಮ ಪಂಚಾಯತಿಯಿಂದ. ಸೊಕ್ಕೆ ಗ್ರಾಮಸ್ಥರಿಗೆ ಈ ವಿಷಯ ಏನಪ್ಪಾ ಅಂದರೆ, ಸೊಕ್ಕೆ ಗ್ರಾಮದಲ್ಲಿ ಸರ್ವೆ ನಂಬರ್ ಮೂರು ಏನಿತ್ತು ನಿವೇಶನ ರೈತರಿಗೆ ಅಂತ, ಮತ್ತು ಶಾಲೆಗೆ ಒಂದು ಎಕರೆ, ನಿವೇಶನ ರೈತರಿಗೆ ಒಂದು ಎಕರೆ ಹತ್ತು ಗುಂಟೆ ಅಂತ ಏನಿತ್ತು, ಮತ್ತು ದೇವರ ಜಾಗದ ಇನಾಮ ಭೂಮಿ ಏನಿತ್ತು, ಈ ವಿಚಾರವಾಗಿ ಈ ಮೊದಲೇ ನಿಮಗೆ ತಿಳಿಸಿದ್ದೆ. ಇಲ್ಲಿ ಸುಮಾರು ಗೊಂದಲಗಳು ಏರ್ಪಟ್ಟಿದ್ವು. ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಸಾಲಲ್ಲಿ ಇವರಿಗೆ ಹಕ್ಕುಪತ್ರಗಳನ್ನು ಕೂಡ ಕೊಟ್ಟಿದ್ರು. ಆದರೆ ಈಗ ಬಫರ್ ಝೋನ್ ಅಂತ ಏನಾಗಿದೆ, ನಮ್ಮದು ಟಿ ಎಚ್ ರೋಡು ಜಿಲ್ಲಾ ಹೆದ್ದಾರಿ ಇದ್ದಿದ್ದು ಸ್ಟೇಟ್ ಹೈವೇ ಮತ್ತು ನ್ಯಾಷನಲ್ ಹೈವೇಗೆ ನಲವತ್ತು ಮೀಟರ್ ಬಫರ್ ಝೋನ್ ಅಂತ ಇದೆ. ಅದುಗಳಿಗೆ ಆ ಒಂದು ಜಾಗಕ್ಕೆ ಹಕ್ಕುಪತ್ರ ಕೊಡಕ್ಕೆ ಬರಲ್ಲ ಅಂತ ಇಶ್ಯೂ ಏನು ರೈಸ್ ಆಯಿತು. ಅದನ್ನು ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ನನಗೆ ತಿಳಿಸಿದಾಗ ತಹಶೀಲ್ದಾರ್ ಅವರು ಅವ್ರ ಹತ್ರ ಹೋಗಿ ನಾವು ಮಾತುಕತೆ ಆಡಿದಾಗ ಇದನ್ನ ಸಂಬಂಧಪಟ್ಟ ತಹಶೀಲ್ದಾರರು ಮತ್ತು ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟಂಥ P D O, E O ಮತ್ತು ಇಲಾಖಾ ಅಧಿಕಾರಿಗಳು, survey department A D L R ಇವ್ರ ನಡುವೆ ಕೂತ್ಕೊಂಡು ಇದನ್ನು ಬಗೆಹರಿಸ್ಬೋದು ಅಂತ ಕೇಳ್ಕೊಂಡಿದ್ವು. ಅದಕ್ಕೆ ಅವರು ಬುಧವಾರ, ನಾಳೆ ಬಿಟ್ಟು ನಾಡ್ದು ಬುಧವಾರ ಟೈಮ್ ಕೊಟ್ಟಿದ್ದಾರೆ ನಮ್ಮ ಗ್ರಾಮ ಪಂಚಾಯತಿಗೆ ಅಥವಾ ಆ ಆಫೀಸಿಗೆ ಬರುವಂಥ ಸಂದರ್ಭಗಳಿದ್ದಾವೆ. ಸಾಧ್ಯವಾದರೆ ಅದನ್ನು ಮುಂದಿನ ದಿನಗಳಲ್ಲಿ ನಾನು ತಿಳಿಸ್ತೀನಿ ಹೆಚ್ಚಿನ ಬದಲಾವಣೆಗಳನ್ನೇ. ಆ ವಿಷಯವಾಗಿ ನಿಜವಾಗಿ ಕೂಡ ಒಂದು ಮೂವತ್ತು ನಲ್ವತ್ತು ಮನೆಯವರಿಗೆ ಇದರಿಂದ ಹಕ್ಕುಪತ್ರಗಳ ತೊಂದರೆ ಆಗ್ಬೋದು. ಆಗಬಾರ್ದು ಅನ್ನೋದಾದರೆ ನಾವೆಲ್ಲರೂ ಕೂಡ ಈ ಒಂದು ಚರ್ಚೆಯಲ್ಲಿ ಭಾಗವಹಿಸಬೇಕು ಮತ್ತು ಈ ವಿಷಯ ನಿಮಗೆ ಗೊತ್ತಾಗಬೇಕು ಅಂತ ಈ ಈ ವಿಡಿಯೋ ಮಾಡ್ತಾ ಇರೋದು. ನೀವೆಲ್ಲರೂ ಕೂಡ ಆ ಸಂದರ್ಭದಲ್ಲಿ ಬಂದು ಭಾಗಿಯಾಗಿ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿ, ಆ ಮನೆಗಳು ತುಂಬ ದಿನಗಳಿಂದ ಇದ್ದಂಥವ್ರು ನಿಜವಾಗಿ ಕೂಡ ಅವರು ನಿವೇಶನ ರೈತರು, ಅವರುಗಳಿಗೆ ಅನ್ಯಾಯ ಆಗದಂತೆ ಏನು ಮಾಡ್ಬೋದು, ಅವರು ನಮ್ಮ ಗ್ರಾಮದವರೇ ಆಗಿದ್ದಾರೆ. ಹಾಗಾಗಿ ಆ ಆ ಮನೆಗಳನ್ನ ಉಳಿಸ್ಕೊಳೋದಕ್ಕೆ ತಮ್ಮ ಸಲಹೆ ಸೂಚನೆಗಳು ಬೇಕು. ಅದೇ ರೀತಿ ಇನ್ನೊಂದೇನಪ್ಪ ಅಂದರೆ, ಸೊಕ್ಕೆ ಗ್ರಾಮ ಪಂಚಾಯಿತಿಯಲ್ಲಿ ಚರಂಡಿ ಕ್ಲೀನಿಂಗಿಗೆ ಫಿಫ್ಟೀನ್ ಫೈನಾನ್ಸಲ್ಲಿ ಅಮೌಂಟ್ ಇಟ್ಟಿದ್ವು. ಆ ಅಮೌಂಟು ಕೂಡ ಇದುವರೆಗೂ ಬಂದಿಲ್ಲ. ಹಾಗಾಗಿ ಚರಂಡಿ ಕ್ಲೀನ್ ಮಾಡೋದಕ್ಕೆ ಯಾರು ಮುಂದೆ ಬರ್ತಿರಲಿಲ್ಲ. ಮೊನ್ನೆ ನಮ್ಮ ಇಲಾಖಾ ಅಧಿಕಾರಿಗಳು, ಪಿ ಡಿ ಅವರು ಯಾರನ್ನೋ ಒಬ್ರನ್ನ ಅವ್ರಿಗೆ ಸಂಬಂಧಪಟ್ಟವ್ರನ್ನ ಕೇಳಿ ಇದನ್ನು ಮಾಡ್ತೀರನಪ್ಪ ಅಂತೆಲ್ಲ ಕೇಳಿದ್ರು. ಆದರೆ ಅವ್ರು ಬಂದಂಥವ್ರು ಕೂಡ ಮೊದಲೇ ದುಡ್ಡು ಕೊಡದೇ ಇರೋ ಕಾರಣನೋ ಏನೋ ಗೊತ್ತಿಲ್ಲ, ಈಗ ಸೊಕ್ಕೆ ಗ್ರಾಮ ಪಂಚಾಯತಿ ಮತ್ತು ರಂಗಾಪುರದಲ್ಲಿ ಒಂದಿಷ್ಟು ಕ್ಲೀನಿಂಗಿಗೆ ಹತ್ತತ್ರ ಅವ್ರು ಅರವತ್ತರಿಂದ ಎಪ್ಪತ್ತು ಸಾವಿರ ಅಮೌಂಟ್ ಕೇಳುವಂಥ ನಿರೀಕ್ಷೆಯಲ್ಲಿದೆ. ಅದಿನ್ನೂ ಕೂತು ಮಾತಾಡಿಲ್ಲ. ಇಷ್ಟೆಲ್ಲ ಅಮೌಂಟು ದಯವಿಟ್ಟು ಚರಂಡಿ ಕ್ಲೀನಿಂಗಿಗೆ ಹೋದರೆ ಅಭಿವೃದ್ಧಿ ಕುಂಠಿತ ಆಗುತ್ತೆ ಮುಂದಿನ ದಿನಗಳಲ್ಲಿ. ಹಾಗಾಗಿ ದಯವಿಟ್ಟು ಚರಂಡಿ ಕ್ಲೀನಿಂಗ್ನ ಈ ಬಾರಿ ನಿಮ್ಮನ್ನು ಕೇಳ್ತಾ ಇದ್ದೀನಿ ನಾನು, ಅಮೌಂಟ್ ಇಷ್ಟೊಂದು ಇಡಬೇಕಾ, ಇಡ್ದಂಗೆ ನಾವು ಏನು ಇನ್ನೊಂದು ವ್ಯವಸ್ಥೆ ಮಾಡ್ಕೊಬೋದು, ಚರಂಡಿಗಳಿಗೆ ಕಸ ಬರ್ತಿರೋದು ಯಾಕೆ, ಏನು ಎತ್ತ ಅಂತ ನೋಡ್ಕೊಂಡು ಈ ಅಮೌಂಟು ಹತ್ತತ್ರ ಒಂದು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಬಂದಂಥ ಹದಿನೈದು ಲಕ್ಷ ಅಮೌಂಟಲ್ಲಿ ಮೂರು ಲಕ್ಷ ರೂಪಾಯಿ ಚರಂಡಿ ಕ್ಲೀನಿಂಗಿಗೆ ಅಂತ ಹೋದರೆ ಅಭಿವೃದ್ಧಿ ಎತ್ತಲ ಎತ್ತಾಗಿಂದ ಸಾಗುತ್ತೆ, ಎಲ್ಲ ಆಗುತ್ತೆ. ಈ ವಿಷಯ ನಿಮಗೆ ಹೇಳಬೇಕು. ಇದಕ್ಕೆ ನಿಮ್ಮ ಸಲಹೆ ಸೂಚನೆಗಳು ಬೇಕು. ನೀವೇನಾದ್ರು ಸಲಹೆ ಕೊಟ್ಟರೆ ಅಥವಾ ನಮ್ಮಲ್ಲೇ ಯಾರು ನಮ್ಮ ಗ್ರಾಮದಲ್ಲಿ ಇದನ್ನು ಮಾಡ್ತೀವಿ, ಈ ಅಮೌಂಟಿಗೆ ನಾವು ತಕ್ಕೊಡ್ತೀವಿ, ನಂತರದಲ್ಲಿ ನಾವು ಈ ಅಮೌಂಟನ್ನು ಕೊಡಿಸುವಂತ್ರಿ ಅಥವಾ ಲೇಟ್ ಆದರೂ ನಾವು ತಡ್ಕೊಂತೀವಿ ಅನ್ನೋದಾದರೆ ಅವರಿಗೂ ಕೂಡ ಉದ್ಯೋಗದ ಅವಕಾಶಗಳಿರ್ತವೆ, ಅವರು ಕೂಡ ಮಾಡಿ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇಪ್ಪತ್ನಾಲ್ಕು ಗಂಟೆ ನೀರು ಬರೋಂಥ ಯೋಜನೆಗೆ ಈಗಲೇ ಆಲ್ರೆಡಿ ಅರ್ಧ ಊರು ಮುಗ್ದಿದೆ. ಇನ್ನೊಂದು ಟಿ ಎಚ್ ರೋಡ್ನ ಏನು ಇದೆ ಆ ಭಾಗದಲ್ಲಿ ಸ್ವಲ್ಪ ಕಾಮಗಾರಿ ಇದೆ, ಮತ್ತು ನಿವೇಶನ ರೈತರಿಗೆ ಹಂಚಿಕೆ ಆಗಿದಂಥ ಜಾಗದಲ್ಲಿ ಒಂದಿಷ್ಟು ಕಾಮಗಾರಿ ಇದೆ. ಅವೆಲ್ಲವನ್ನು ಮುಗಿಸಿದ್ರೆ ಇಪ್ಪತ್ನಾಲ್ಕು ಗಂಟೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮ್ಮ ನೆಲ್ಲಿ ತುದಿಯಲ್ಲಿ ನೀರು ನಿಲ್ಲ ಅಂತ ಯೋಜನೆ. ಇದಕ್ಕೆ ಸಹಕರಿಸ್ತಿದ್ರೆ ಎಲ್ಲರೂ ಕೂಡ ತಮ್ಮ ಮೀಟರ್ಗಳಾಗಿರ್ಬೋದು, ತಮ್ಮ ಏನಾದ್ರು ಬೇರೆ ಪ್ರಾಬ್ಲಮ್ಸ್ ಏನಿದ್ರೆ ಅದನ್ನು ನಮ್ಮ ಕೆಲಸ ಮಾಡಕ್ಕೆ ಬಂದಂಥ ಇವರಿಗೆ ಹೇಳಿ ನೀವು ಅತ್ಯುತ್ತಮವಾಗಿ ಕೆಲಸ ಮಾಡಿಸ್ಕೊಳ್ಳಿ. ನಾವು ಕೂಡ ಬರ್ತಾ ಇರ್ತೇವೆ, ಅವರಿಗೂ ಕೂಡ ಸಲಹೆ ಸೂಚನೆಗಳನ್ನು ಕೊಟ್ಟು ನೀವು ಕೆಲಸ ಮಾಡಿಸ್ಕೊಳ್ಳಿ.
ಮತ್ತು ನೀರಿನ ಪೋಲಾಗದೆ, ವಿದ್ಯುತ್ ಪೋಲಾಗದೆ, ನಿಮ್ಮ ಮನೆಯ ಸಿಂಟೆಕ್ಸಿಗೆ ನೀರು ಹತ್ತಂಥದ್ದು, ಇಪ್ಪತ್ನಾಲ್ಕು ಗಂಟೆ ನೀರಿರೋಂಥ ಯೋಜನೆ ಇದು. ಇದನ್ನು ಸಾಕಾರ ಮಾಡೋಣ. ಇನ್ನು ಕೆಲವೇ ಹದಿನೈದು ಹದಿನಾರು ಒಂದು ಇಪ್ಪತ್ತು ದಿವಸದೊಳಗೆ ಈ ಕೆಲಸ ಮುಗಿಸಿ ಫಾಸ್ಟಾಗಿ ಇಪ್ಪತ್ನಾಲ್ಕು ಗಂಟೆ ನೀರು ಬರೋಂಥ ಯೋಜನೆ ಮಾಡೋಣ. ಅದು ಕೂಡ ನೀವು ಬಯಸಿದ್ದಕ್ಕೆ ಇದೆಲ್ಲ ಆಗ್ತಾ ಇರೋದು. ಇಷ್ಟು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಏನಾದ್ರು ಇದ್ರೂ ಕೂಡ ನನಗೆ ಕಮೆಂಟ್ ಮಾಡ್ಬೋದು, ತಿಳಿಸ್ಬೋದು. ಧನ್ಯವಾದಗಳು.